ಮೈಕ್ ಡೌನ್ ಮಾಡಿ ಸರ್.
ನಮಸ್ತೆ ಎಲ್ಲ ಮಾಧ್ಯಮ ಮಿತ್ರರಿಗೆ, ಆಮೇಲೆ ಇಲ್ಲಿರುವಂಥ ವಾಣಿಜ್ಯ ಮಂಡಳಿ ಎಲ್ಲ ಗಣ್ಯರಿಗೆ ಅಭಿರಾಮ್ ಅಂತ ನಿರ್ದೇಶಕ ಮಾಡುವ ನಮಸ್ಕಾರಗಳು. ಇದೇನು ನನ್ನ ಕರಳೆ ಚಿತ್ರದ ಒಂದು ವಿವಾದ ಸೃಷ್ಟಿಯಾಗಿತ್ತು, ಇದು ನಾವು ಅಂದರೆ ಬೇಡವಾಗಿತ್ತು, ನನಗೂ ಕೂಡ ಅನ್ನಿಸ್ತು. ಯಾಕೆಂದರೆ ಇದೊಂದು ಸಣ್ಣದು ಅಂತ ನನ್ನ ದೃಷ್ಟಿಕೋನದಲ್ಲಿ, ಯಾಕೆಂದರೆ ನಾನು ನೋಡುವಂಥ ದೃಷ್ಟಿಕೋನ ಸರಿ ಇದ್ದರೆ ಎಲ್ಲ ಸರಿ ಇರುತ್ತೆ ಅನ್ನೋ ಒಂದು ಮನೋಭಾವದಲ್ಲಿ ನಾನು ಅದೊಂದು ಪೋಸ್ಟರ್ನ ರೆಡಿ ಮಾಡಿದ್ದೆ. ಆಮೇಲೆ ನಾನು ತುಂಬ ಸ್ಟ್ರಾಂಗಾಗಿ ಒಂದು ಪೋಸ್ಟರ್ನಲ್ಲಿ ನನ್ನ ಸಿನಿಮಾನ ವ್ಯಕ್ತಪಡಿಸ್ಬೇಕಾಗಿತ್ತು. ಅದಕ್ಕೋಸ್ಕರ ಈ ಥರದ್ದೊಂದು ಬೋಲ್ಡಾಗಿ ಅನಿಸುತ್ತೆ, ಆದರೆ ಅಲ್ಲಿರುವಂಥ ಉದ್ದೇಶ ಏನು ಅನ್ನೋದನ್ನು ನಾನು ಸರಿಯಾದ ದೃಷ್ಟಿಕೋನದಲ್ಲಿ ನೋಡಿದ್ರೆ ಅದರಲ್ಲಿ ಯಾವುದೇ ರೀತಿಯಾದಂಥ ಒಂದು ಕೆಟ್ಟದ್ದು ಇದು ಕಾಣೋದಿಲ್ಲ. ಅಲ್ಲೊಂದು ಹೆಣ್ಣು ಒಂದು ಮಗುಗೆ ಜನನ ಕೊಟ್ಟಿದೆ. ಆ ಮಗು ಜನನ ಆಗಿರುವಂಥ ಮಗು ತನ್ನ ಕೈಯಲ್ಲಿ ಕರಳು ಹಿಡ್ಕೊಂಡು ಆ ಕರಳು ಸಂಬಂಧ ಏನು ಅನ್ನೋದನ್ನ ಹೇಳಕ್ ಕೊಟ್ಟಿರುವಂಥ ಒಂದು ಭಿತ್ತಿಪತ್ರ ಪೋಸ್ಟರ್ ಅದು. ಅದು ಇಷ್ಟೆಲ್ಲ ವಿವಾದಕ್ಕೀಡಾಗುತ್ತೆ ಅಂತ ನನಗೆ ಖಂಡಿತ ನಾನು ನಿರೀಕ್ಷೆ ಮಾಡಿರಲಿಲ್ಲ. ಆಮೇಲೆ ನನ್ನ ಚಿತ್ರದ ನಾಯಕಿ ಕುಂಕುಮ್ ಹರಿಹರವರು, ಅವ್ರದ್ದು ಎರಡನೇ ಲುಕ್, ಅಂದರೆ ಫಸ್ಟ್ ಲುಕ್ ಅವ್ರದ್ದು, ಎರಡನೇ ಪೋಸ್ಟರ್ ನಮ್ಮ ಸಿನಿಮಾದು. ಅದರದ್ದು ಒಂದು ನನಗೇನು ಕೇಳಿದ್ರು, ಇದನ್ನು ನನಗೆ ತೋರಿಸಿ ಸರ್, ತೋರಿಸಿ ಆ ಪೋಸ್ಟ್ನ ಅದಾದಮೇಲಿಂದ ನೀವು ರಿಲೀಸ್ ಮಾಡಿ ಅಂದಾಗ ಡೈರೆಕ್ಟ್ರಿಗಾದಂಥ ಒಂದು ಅಭಿವ್ಯಕ್ತ ಸ್ವಾತಂತ್ರ್ಯ ಇರುತ್ತೆ. ಯಾಕೆಂದರೆ ಒಂದು ಫ್ರೀಡಮ್ಮು, ಒಂದು ಇಂಡಿಪೆಂಡೆನ್ಸಿ ಇಲ್ಲದೆ ಹೋದರೆ ನಾವೇನು ಅಂದ್ಕೊಂಡಿರ್ತೀವಿ ಅದನ್ನು ತೆರೆ ಮೇಲೆ ತರೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಅದು ನನ್ನ ಹಿಂದಿನ ಎರಡು ಚಿತ್ರದ ಅನುಭವ. ಇದರಿಂದ ನಾನು ಕನ್ನಡ ದೇಶಗಳು ಅಂತ ಮಾಡಿದ್ದೆ, ಕಲಿವೀರ ಅಂತ ಮಾಡಿದ್ದೆ. ಅಲ್ಲೂ ಅಷ್ಟೇ ಸಾಕಷ್ಟು ಆರ್ಟಿಸ್ಟ್ಗಳಾಗಲಿ ಟೆಕ್ನಿಷಿಯನ್ಸ್ ಆಗಲಿ ಅವರ ಪ್ರತಿಯೊಂದು ಸಲಹೆಗಳನ್ನ ತಗೊಂಡು ನಾನು ಇಲ್ಲಿವರೆಗೂ ನಾನು ಚಿತ್ರನ ಮಾಡ್ಕೊಂಡ್ಬಂದಿದ್ದು. ಒಂದಷ್ಟು ಫಿಲ್ಟರ್ ಆಗ್ಬಿಡುತ್ತೆ, ಯಾಕೆಂದರೆ ಒಬ್ರೊಬ್ರ ದೃಷ್ಟಿಕೋನ ಒಂದೊಂದು ಥರ ಇರುತ್ತೆ. ಆಮೇಲೆ ನಾನೇನು ಅಂದ್ಕೊಂಡಿರ್ತೀನಿ ನಿರ್ದೇಶಕ ಆಗಿ ಅದನ್ನು ನಾನು ಜನಕ್ಕೆ ನಾನು ತಲುಪ್ಸೋಕ್ಕಾಗಲ್ಲ. ಅದಕ್ಕೋಸ್ಕರ ನಾನೇನು ಮಾಡಿದೆ, ಇಲ್ಲ ನಾನು ಯಾವುದೇ ಕಾರಣಕ್ಕೂ ಇದನ್ನು ನಾನೇನು ಮಾಡ್ತಾಯಿದ್ದೀನಿ ಸೆಕೆಂಡ್ ಲುಕ್ ಪೋಸ್ಟರ್ ಏನಿರುತ್ತೆ ನಿಮಗೂ ನಾನು ಅದನ್ನು ಫಸ್ಟೇ ರಿವೀಲ್ ಮಾಡೋಕ್ಕಾಗಲ್ಲ ಅನ್ನೋದನ್ನು ನಾನು ಅವ್ರಿಗೆ ಹೇಳಿದ್ದೆ. ಇವತ್ತು ನನಗೆ ವಾಣಿಜ್ಯ ಮಂಡಳಿನಲ್ಲಿ ಹಿರಿಯರೆಲ್ಲ ಕರೆದು ಅಂದರೆ ಹೇಳಿದ್ರು, ಇಲ್ಲ ಇದು ಸರಿ ಹೋಗಲ್ಲ, ಯಾಕೆಂದರೆ ಎಲ್ಲ ನೀವು ಒಂದು ಕುಟುಂಬ ಇದ್ದಂಗೆ, ಕುಟುಂಬದಲ್ಲಿ ಅಂದರೆ ಒಂದು ಮನೇಲಾಗುವಂಥ ಒಂದು ಜಗಳನ ಇದು ಬೀದಿಗೆ ತೊಗೊಂಬರಕ್ಕೆ ಹೋಗ್ಬೇಡಿ, ನಿಮ್ಮಲ್ಲೇ ಬಗೆಹರಿಸ್ಕೊಂಡ್ರೆ ಒಳ್ಳೇದು ಅಂತ ನನಗೆ ಆ ಬುದ್ಧಿವಾದ ಹೇಳಿದ್ರು. ಹಿರಿಯರು ಹೇಳ್ಬೇಕಾದ್ರೆ ಕೇಳಬೇಕು ಅಂತ ನನಗೆ ಅನ್ನಿಸ್ತು. ಸೆಕೆಂಡ್ ಲುಕ್ ಪೋಸ್ಟರ್ ಏನಿದೆ ನಾನು ಖಂಡಿತವಾಗ್ಲೂ ನಮ್ಮ ವಾಣಿಜ್ಯ ಮಂಡಳಿ ಅಧ್ಯಕ್ಷ ಆಗಿರಲಿ, ನಿರ್ಮಾಪಕರ ಸಂಘದ ಅಧ್ಯಕ್ಷ ಆಗಿರಲಿ, ಅವರ ಮುಂದೆ ನಾನು ತೋರಿಸಿ ಅದನ್ನು ಅದಾದಮೇಲಿಂದ ನಮ್ಮ ಹೀರೋಯಿನ್ ಚಿತ್ರದ ನಾಯಕಿಗೂ ಕೂಡ ಅವರ ಸಮ್ಮುಖದಲ್ಲೇ ತೋರಿಸಿ ಅದನ್ನು ನಾನು ಬಿಡುಗಡೆ ಮಾಡೋದಕ್ಕೆ ಒಪ್ಕೊಂಡಿದ್ದೀನಿ. Thank you.
ಅವ್ರದ್ದು ಕಲಿವೀರ ಮತ್ತು ಕನ್ನಡ ದೇಶದೋಳ್ ಮಾಡೋ ಸಂದರ್ಭದಲ್ಲೂ ಕೂಡ ಒಂದು ಸಣ್ಣ ಕಾಂಟ್ರವರ್ಸಿ ಆಗಿತ್ತು. ನಾನು ಅವಾಗ ಇಲ್ಲಿ ನಾನಿಲ್ಲಿ ವೈಸ್ ಪ್ರೆಸಿಡೆಂಟ್ ಆಗಿದ್ದೆ. ಅವ್ರು ಕೊಟ್ಟಂಥ ಕ್ಲಾರಿಟಿ ಮತ್ತು ಅವರ ವಿರುದ್ಧ ಯಾರು ದೂರು ಕೊಟ್ಟಿದ್ರು ಅವ್ರು ಮಾತಾಡಿದಂಥ ಕ್ಲಾರಿಟಿ ಯಾವ ಮಟ್ಟಕ್ಕೆ ಅದು ಸರಿ ಹೋಯಿತು ಅಂದರೆ, ನಾನು ಕೊಟ್ಟಿದ್ದು ತಪ್ಪು ಅನ್ನೋದು, ನಾನು ಕಂಪ್ಲೇಂಟ್ ಕೊಟ್ಟಿದ್ದು ತಪ್ಪು ಅನ್ನೋದು ಅವ್ರ ಕಡೆಯಿಂದಲೂ ಕೂಡ ಬಂತು. ಎಲ್ಲ ಒಂದು ಕಡೆ ನಾನು ಸ್ವಲ್ಪ ಇಂಡಿಪೆಂಡೆಂಟಾಗಿ ನನ್ನ ಯೋಚನಾ ಲಹರಿಗಳನ್ನು ಈ ಮೂಲಕ ತಿಳಿಸೋದಕ್ಕೋಸ್ಕರ ಪ್ರಯತ್ನ ಪಟ್ಟೆ ಅಂತಕ್ಕಂಥದ್ದು ಇವರೇನು ಅದನ್ನು ಎಕ್ಸ್ಪ್ಲನೇಷನ್ಸ್ ಕೊಟ್ಟರು ಅವಿರಾಮು, ಅದು ಕೂಡ ಪರ್ಫೆಕ್ಟಾಗಿತ್ತು. ಸೊ ಈಗ ಫೈನಲಾಗಿ ಏನಾಯಿತು ಅಂದರೆ, ನಮ್ಮ ನಿರ್ಮಾಪಕರ ಸಂಘಕ್ಕೂ ಕೂಡ ಇಲ್ಲಿಂದ ಕಂಪ್ಲೇಂಟ್ ಬಂದಿತ್ತು. ಸೊ ಈಗ ಕೂತ್ಕೊಂಡು ನಮ್ಮ ಅಧ್ಯಕ್ಷರ ಅಧ್ಯಕ್ಷತೆಯಲ್ಲಿ ಮತ್ತು ಎಲ್ಲ ಪದಾಧಿಕಾರಿಗಳು ಕೂತ್ಕೊಂಡು ಇದನ್ನು ಒಂದು ವ್ಯವಸ್ಥಿತವಾಗಿ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಅಂದರೆ ಒಬ್ಬ ನಿರ್ದೇಶಕನ ಅಭಿವ್ಯಕ್ತಿ ಸ್ವತಂತ್ರ ಅಥವಾ ಆತನ ಒಂದು ಯೋಚನಾ ಲಹರಿಗೆ ಧಕ್ಕೆ ಆಗತಕ್ಕಂಥದ್ದು ಏನೇ ಇದ್ರೂ ಕೂಡ ಅದು ಅವರವರ ವೈಯಕ್ತಿಕವಾಗಿ ಸಂಬಂಧಪಟ್ಟಂಥದ್ದಾಗಿರ್ತದೆ. ಆದರೆ ಈಗ ಮೇಡಮ್ ಒಂದು ಮಾತು ಹೇಳಿದ್ರು, ನಾನು ನನ್ನನ್ನು ಕೇಳೇ ಮಾಡಿ ಅಂತ ನಾನು ಹೇಳ್ತಾ ಇಲ್ಲ, ನನ್ನನ್ನು ಮುಂದಿನ ದಿನಗಳಲ್ಲಿ ಕೇಳೇ ಮಾಡಿ ಅಂತ ಹೇಳ್ತಾ ಇಲ್ಲ. ಆದರೂ ನಿರ್ದೇಶಕರು ಏನಂತ ಹೇಳಿದ್ರು, ಇಲ್ಲ ನಿರ್ಮಾಪಕರ ಸಂಘಕ್ಕೆ, ವಾಣಿಜ್ಯ ಮಂಡಳಿಗೆ, ನಿರ್ಮಾಪಕರ ಸಂಘಕ್ಕೆ ನನ್ನ ಎಲ್ಲ ಕಲಾವಿದರಿಗೂ ಈಗ ನಾಳೆ ಇನ್ನೊಂದೇನೋ ಒಂದು ಮಾಡಿ ಇನ್ನೊಂದು ಕಲಾವಿದರು ಬಂದು ಇನ್ನೊಂದು ರೀತಿಯ ಸಮಸ್ಯೆಗಳಾಗಬಾರ್ದು, ನನಗೆ ಸಂಬಂಧಪಟ್ಟಂಥವ್ರು ಮತ್ತು ಆ ಥರದ್ದು ಏನಾನ ಉದ್ಭವ ಆಗುವಂಥ ವಾತಾವರಣ ಸೃಷ್ಟಿಯಾದರೆ ನಾನು ಅದನ್ನೂ ಕೂಡ ನಮ್ಮೆಲ್ಲ ಕಲಾವಿದರಿಗೂ ತೋರಿಸ್ಬಿಟ್ಟೆ ಮಾಡ್ತೀನಿ ಅಂತೇಳಿ ಪ್ರೊಡ್ಯೂಸರು ಡೈರೆಕ್ಟ್ರು ಇಬ್ಬರು ಕೂಡ ಹೇಳಿದ್ದಾರೆ. ಸೊ ಇದು ಒಂದು ಸುಖಾಂತ್ಯವಾಗಿದೆ. ಮೊದಲು ಇಂಥವೆಲ್ಲ ತುಂಬ ನಡೆದು ಸರ್, ಆವಾಗ ಮಾಧ್ಯಮ ನಿಮ್ದೆಲ್ಲ ಇಷ್ಟು ಸ್ಟ್ರಾಂಗಾಗಿ ಇರಲಿಲ್ಲ. ನಮ್ಮ ಅಧ್ಯಕ್ಷರು ತುಂಬ ಚೆನ್ನಾಗಿ ಗೊತ್ತಿಲ್ಲ, ಅದೇ ಮಾತಾಡ್ತಾ ಇದ್ವಿ. ಭಾಳ ದೊಡ್ಡ ದೊಡ್ಡ ವಿಚಾರಗಳಾಗಿದ್ದಾವೆ, ಬಟ್ ವ್ಯವಸ್ಥಿತವಾಗಿ ಅದು ನಡಿಬೇಕು. ಹಾಗೆ ಮುಂದಿನ ದಿನಗಳಲ್ಲಿ ಇವತ್ತಿನ ಒಂದು ಈ ಒಂದು ಸಮಸ್ಯೆ ಮುಂದಿನ ದಿನಗಳಲ್ಲಿ ಎಲ್ಲ ನಿರ್ದೇಶಕರಿಗೂ ಎಲ್ಲ ಚಿತ್ರರಂಗದ ಪ್ರತಿಯೊಬ್ಬರಿಗೂ ಕೂಡ ಇದು ಒಂದು ದಾರಿದೀಪವಾಗಬೇಕು ಅನ್ನೋ ಒಂದು ಕಾರಣಕ್ಕೋಸ್ಕರ ಅದೇ ನಾನು ಡೈರೆಕ್ಟರ್ದು ಪರ್ಮಿಷನ್ ತಗೊಳ್ಳದೇನೆ ನಾನು ಇದನ್ನು ಇವಾಗ ನಾನು ಅಧ್ಯಕ್ಷರು ಇಬ್ಬರು ಸೇರಿಕೊಂಡು ಹರಿದಾಕ್ತಾ ಇದ್ದೀವಿ. ತಗೊಳ್ಳಿ ತಗೊಳ್ಳಿ, ಇಲ್ಲ ಇದಾಗಲ್ಲ, ಇದು ಮುಂದಿನ ದಿನಗಳಲ್ಲಿ ಇಂಥವು ಇರಬಾರ್ದು ಅನ್ನೋ ಒಂದು ಕಾರಣಕ್ಕೆ. ಅದೇ ಡೈರೆಕ್ಟ್ರೇ, ಯಾವುದೇ ಕಾರಣಕ್ಕೂ ಬೇಸರ ಮಾಡ್ಕೋಬೇಡಿ, ನಿಮ್ಮ ಕ್ರಿಯೇಟಿವಿಟಿಗೆ ನಾವು ತೊಂದರೆ ಕೊಟ್ಟಿದ್ದೀವಿ ಅಂತ.
ಸರ್, ಆಮೇಲೆ ನೀವೊಂದು ಕೇಳಿದ್ರಿ ಮೇಡಮ್ಗೆ, ನೀವೆಲ್ಲ ಬೇರೆ ಹೆಣ್ಣು ಅಂತೇಳಿ. ಸರ್, ಯಾವುದೇ ಹೆಣ್ಣಾದರೂ ನಾವು ಪರ್ಮಿಷನ್ ಕೊಡಲ್ಲ ಸರ್. ಹೆಣ್ಣು ಹೆಣ್ಣೇನೆ, ಹೀರೋಯಿನ್ ಆದ ತಕ್ಷಣ ಹೆಣ್ಣಂತಲ್ಲ, ಬೇರೆಯವರು ಹೆಣ್ಣೇನೆ. ಹೆಣ್ಮಕ್ಳಿಗೆ ಯಾವುದೇ ರೀತಿ ಎಕ್ಸ್ಪೋಸ್ ಆಗಲಿ ಅಸಹ್ಯವಾಗಿ ಆಗಲಿ ತೋರಿಸೋದನ್ನು ನಾವು ಸಹಿಸೋದೇ ಇಲ್ಲ.
ಸಹಿಸಲ್ಲ
ಅದು ನಿಮ್ಮ ಗಮನಕ್ಕಿರಲಿ.
ಸಹಿಸಲ್ಲ. ಅಲ್ಲೇ ಇವೆಲ್ಲ ಇವ್ರಿಗೆ PKL ಏನಾಗಿತ್ತು ಅಂತ ತಮಗೆ ಗೊತ್ತಿರಬೇಕು ಅಲ್ವರಾ?
ಸರ್, ನಮ್ಮದು ಸ್ಯಾಂಡಲ್ವುಡ್ ಅಲ್ಲ ಸರ್, ಬಾಲಿವುಡ್ ಲೆವೆಲ್ ನಾವು ಇಳಿಯೋದು ಬೇಡ. ನಮ್ಮದು
ಎಲ್ಲ ಒಟ್ಟು ಒಂದೇ ಸಾರ್, ಹಿಂದೆ ಮುಂದೆ ಹೆಸರು ಮಾತ್ರ ಚೇಂಜ್ ಆಗಿರ್ತವೆ, ಸಿನಿಮಾ ಸಿನಿಮಾನೇನೆ
ಚಂದ್ರಬಾಬು ಇನ್ನೂ ಅಲ್ಲಿವರೆಗೂ ಹೋಗಿಲ್ವಲ್ಲ ಸರ್, ಇನ್ನೂ ಹೋಗಿಲ್ವಲ್ಲ ಸರ್.
ಆ ಮಟ್ಟಕ್ಕೆ ಬೇಡ,
ಅಲ್ಲ. ಆ ಆ ಮಟ್ಟಕ್ಕೆ ಬೇಡ ಅಂತ.
ಆ ಮಟ್ಟಕ್ಕೆ ಆ ಮಟ್ಟಕ್ಕೆ ಬೇಡ ನಂಗೆ.
ಇನ್ನು ಮುಂದಿನ ದಿನಗಳಲ್ಲಿ ಅಂಥವು ಏನೂ ಆಗಲ್ಲ. ಆಮೇಲೆ ನಾನು ನಿರ್ದೇಶಕರ ಬಗ್ಗೆ ನನ್ನ ಬೇರೆ ಥರನೇ ಒಂದು ಕಾನ್ಸೆಪ್ಟ್ ಇದೆ. ಅವ್ರು ಇಟ್ಕೊಂಡು ನಾನು ಒಂದು ಸಿನಿಮಾ ಮಾಡಬೇಕಾಗಿತ್ತು ಆಫ್ಟರ್ ಕಲಿವೀರ. ಅದು ಕೋವಿಡ್ಡು ಮತ್ತು ಏನೇನೋ ಸಂದರ್ಭ ಸಮಸ್ಯೆಗಳಾಗಿದ್ದರಿಂದ ತಡ ಆಯಿತು. ಬಟ್ ಏನಪ್ಪ ಅಂದ್ರೆ ಅವ್ರಿಗೆ ಅವ್ರದ್ದೇ ಆದಂಥ ಒಂದು ಯೋಚನಾ ಲಹರಿನಲ್ಲಿ ಇರ್ತಾರೆ. ಅದು ಬಿಡಿಸಿ ಹೇಳಿದಾಗ ಈ ಥರ ನೋಡಿ ಹಿಂಗೆ ಅವ್ರಿಗೆ ಹರ್ಟ್ ಆಗಿದೆ ಬೇಡ ಅಂತ ಅಧ್ಯಕ್ಷರು ನಾವೆಲ್ಲ ಪದಾಧಿಕಾರಿಗಳು ಕೂತ್ಕೊಂಡು ಮಾತಾಡಾದ್ಮೇಲೆ ಅವರು ಅಟ್ಲೀಸ್ಟು ಇನ್ನೂ ಅಂದರೆ ನಾನು ಸುಧಾರಿಸ್ಬಿಟ್ಟಿದ್ದಾರೆ ಅಂತ ಇವಾಗ ನನಗೆ ಅವರು ಮೊದಲಿದ್ದಂಥ ಧೋರಣೆಯಲ್ಲೇ ಇಲ್ಲ. ಮೊದಲು ತುಂಬ ವಾದ ವಿವಾದಗಳು ಮಾಡ್ತಿದ್ರು, ಈಗ ಸ್ವಲ್ಪ ಕಡಿಮೆ ಆಗಿದೆ ನಿರ್ದೇಶಕರೇ, ಇದನ್ನ ಹಿಂಗೆ ಕಂಟಿನ್ಯೂ ಮಾಡಲಿ ಅಂತ ಹೇಳಿ ಕೇಳ್ಕೊಂತೀನಿ. ಇದು ಸುಖಾಂತ್ಯ ಆಗಿದೆ, ಇಲ್ಲಿಗೆ ಇದನ್ನ ಬಿಡೋಣ. ಆಮೇಲೆ ಇನ್ನೊಂದು ಹೊಸ ಪೋಸ್ಟು
ಅದಲ್ಲ, ಅಭಿರಾಮ್ ಅವ್ರಿಗೆ ಒಬ್ಬ ಹೊಸ ನಿರ್ಮಾಪಕರು ಸಿಕ್ಬಿಟ್ರು ನೆಕ್ಸ್ಟ್ ಮೂವಿಗೆ.
ಇಲ್ಲ, ನಾನು ನಮ್ಮ ಅಡ್ಬೋರೆ ನಾನು ಅವ್ರಿಗೆ
ಇಲ್ಲ ಸರ್,
ಸರ್, ಇವಾಗ ಅದು ಅವ್ರು ಹೇಳಿದ್ರು, ಈಗ ಪೋಸ್ಟರ್ ಹರಿದಾಕಿದ್ರಲ್ವ, ಈಗ ನೆಕ್ಸ್ಟ್ ಅವ್ರ ಸೋಷಿಯಲ್ ಮೀಡಿಯಾ, ಇನ್ಸ್ಟಾಗ್ರಾಮು ಅಲ್ಲೆಲ್ಲ ತೆಗಿತೀರಾ?
ಯಾವುದ್ರಲ್ಲೂ ಅದು ಬರಂಗಿಲ್ಲ ಸರ್. ಅಕಸ್ಮಾತ್ ಏನಾನ ಇದೇ ಪೋಸ್ಟ್ನ ಅವರು ತಿರುಗಿ ಎಲ್ಲಾನ
ಅಲ್ಲ, ಇವಾಗ ಇರೋದನ್ನ ತೆಗಿತೀರಾ?
ತೆಗಿತಾರೆ, ಅವರು ತೆಗಿತಾರೆ,
ತೆಗಿ ಇರೋ ಕಡೆ ಅಂದರೆ ಎಲ್ಲೆಲ್ಲಿ ಸಾಧ್ಯ ಆಗುತ್ತೆ, ಯಾಕಂದ್ರೆ ನಿಮ್ಗೆ ಗೊತ್ತು ತುಂಬ ಹರಡ್ಬಿಟ್ಟಿದೆ.
ಅಲ್ಲ, ಹೋಗಿರೋದು ಹೋಗಿರ್ಲಿ ಸರ್, ನಿಮ್ಮ ಅಫಿಷಿಯಲ್ ಪೇಜ್ಗಳಲ್ಲಿ ಇನ್ಸ್ಟಾಗ್ರಾಮ್, ಫೇಸ್ಬುಕ್.
ತೆಗಿ ತೆಗಿ ನಮಗೆ
ತೆಗಿಬೇಕು. ಆಮೇಲೆ ಇನ್ನು ಮುಂದಕ್ಕೆ ಅದು ಎಕ್ಸ್ಪೋಸ್ ಆಗಿದ್ದೇ ಆಯಿತು ಅಂದರೆ ಅವರ ವಿರುದ್ಧ ಸ್ಟ್ರೈಟಾಗಿ ಹೇಳ್ತಾ ಇದ್ದೀನಿ, ವಾಣಿಜ್ಯ ಮಂಡಳಿ ಮತ್ತು ನಿರ್ಮಾಪಕರ ಸಂಘ ಕ್ರಮ ಕೈಗೊಳ್ಳುತ್ತೆ.
ಒಬ್ಬ ನಿರ್ದೇಶಕರು ಕ್ರಿಯೇಟಿವಿಟಿಗೆ ಧಕ್ಕೆ ಆಯ್ತು ಅಂತ ಭಾಳ ಥರ ಕಾಣ್ತಾ ಇದೆ.
ಕ್ರಿಯೇಟಿವಿಟಿ, ಅವ್ರ ಕ್ರಿಯೇಟಿವಿಟಿಗೆ ಇನ್ನೊಬ್ಬರ ಮನಸ್ಸಿಗೆ ಹರ್ಟ್ ಆಗ್ಬಾರ್ದಲ್ಲ ಸರ್.
ಇಲ್ಲ ಇಲ್ಲ, ಅವ್ರು ಒಪ್ಕೊಂಡಿದ್ದಾರೆ ಸರ್, ಅವ್ರು
ಅವ್ರು ಒಪ್ಕೊಂಡಿದ್ದಾರೆ,
ಅಲ್ಲ, ಒಪ್ಕೊಂಡಿದ್ದಾರೆ
ಒಪ್ಕೊಂಡಿದ್ದಾರೆ.
ಅವ್ರು ಅದನ್ನು ಒಪ್ಕೊಂಡಿದ್ದಾರೆ.
ಅವ್ರು, ಹಂಗೆ ಅದೇ ಥರ ಕಾಣ್ತಾನೂ ಇದ್ದಾರೆ ಪಾಪ.
ಅಲ್ಲಲ್ಲ, ನಾನು ಅದೇ ಹೇಳಿದ್ನಲ್ಲ, ಸುಧಾರಿಸ್ಬಿಟ್ಟಿದ್ದಾರೆ ಅವರು ಅಂತ.
ಕ್ರಿಯೇಟಿವಿಟಿ
ಮೊದಲಿದ್ದಂಗಿಲ್ಲ, ತುಂಬ ಸುಧಾರಿಸಿದ್ದಾರೆ. ಆದರೆ ಅವರು ಕ್ರಿಯೇಟಿವಿಟಿಗೋಸ್ಕರ ಇನ್ನೊಬ್ಬರನ್ನ ಹರ್ಟ್ ಮಾಡೋದಿದೆಯಲ್ಲ ಅದು.
ಅಲ್ಲ, ಇದು ಲಾಸ್ಟ್ ಟೈಮ್ ನಾವು ನೋಡಿದ್ವಲ್ಲ, ಇದೆ
ಆಮೇಲೆ ನಮಗೂ ಒಂದು ಸಾಮಾಜಿಕ ಜವಾಬ್ದಾರಿ ಇರುತ್ತೆ, ವಾಣಿಜ್ಯ ಮಂಡಳಿಗೆ ಒಂದು ಜವಾಬ್ದಾರಿ ಇದೆ. ಆಮೇಲೆ ಸೆನ್ಸಾರ್ ನಾವು ಕೊಡೋಂಥ ಸಂದರ್ಭದಲ್ಲಿ ವಾಲ್ ಪೋಸ್ಟ್ಗಳು ಪ್ರಿಂಟ್ ಆಗ್ಬೇಕಲ್ಲ, ಅವಾಗ ಇಲ್ಲಿಂದ ಸೀಲ್ ಆಗಲೇಬೇಕು, ಅವಾಗಾದ್ರೂ ಅದನ್ನು ತೆಗೆದೇ ತೆಗಿತೀವಿ.
ಅವಾಗಾದ್ರೂ ಹೋಗುತ್ತೆ.
ಬಟ್ ಈಗ ನಾನು ಡೈರೆಕ್ಟರ್ನ ಮತ್ತು ನಿರ್ಮಾಪಕರನ್ನ ಕೇಳ್ಕೊಳ್ಳೋದೇನಪ್ಪ ಅಂದರೆ, ಇವತ್ತಿನ ಏನು ನಿಮ್ದು ಇನ್ಸ್ಟಾಗ್ರಾಮು ಇನ್ನೊಂದು ಇನ್ನೊಂದು ಫೇಸ್ಬುಕ್ಕಲ್ಲೋ ಎಲ್ಲೋ ಹಾಕ್ಕೊಂಡಿದ್ರೆ ದಯಮಾಡಿ ಅದನ್ನು ತೆಗೀರಿ.
ಖಂಡಿತ.
ಇನ್ನು ಮುಂದಕ್ಕೆ ನೀವೇನು ಹೊಸದು ಮಾಡ್ತೀರಿ, ಹೊಸ ಪೋಸ್ಟ್ರು ಅಥವಾ ಈವೆಂಟ್ ಇನ್ನೊಂದು ಮಾಡ್ತೀರಿ, ಅದಕ್ಕೆ ವಾಣಿಜ್ಯ ಮಂಡಳಿ ನಿಮಗೆ ಸಂಪೂರ್ಣವಾಗಿ ಬೆಂಬಲವಾಗಿರುತ್ತೆ, ಇನ್ಕ್ಲೂಡಿಂಗ್ ನಿರ್ಮಾಪಕರ ಸಂಘ. ನೀವು ಇದೇ ರೀತಿ ಮುಂದುವರೆದಿದ್ದೇ ನಿಜ ಆದರೆ, ಈಗ ತಾವು ಕೇಳಿದ್ರಲ್ಲ ಪ್ರಶ್ನೆ, ಅದನ್ನೇನ ಮಾಡಿದ್ದೇ ನಿಜ ಆದರೆ ಅವ್ರ ವಿರುದ್ಧನೂ ಕ್ರಮ ತಗೊಳ್ಳೋದಕ್ಕೆ ಏನು ಬೇಕೋ ಆ ಕೆಲಸ ನಾವು ಮಾಡ್ತೀವಿ ಸರ್. ಅದಕ್ಕೆ ನಾವು ಸದೃಢರಾಗಿದ್ದೀವಿ, ಫಿಕ್ಸ್ ಆಗಿದ್ದೀವಿ.
ಇನ್ನೇನು ಮುಗೀತು.
Thank you sir, thank you.
Thank you.
Okay, thank you sir.
ಎಲ್ರಿಗೂ ನಮಸ್ತೆ. ಪಾಲಾಕ್ಷ ಅಂತೇಳಿ ನನ್ನ ಹೆಸರು, ಸಿನಿಮಾ ಪ್ರೊಡ್ಯೂಸರು. ವಿವಾದ ಆಯಿತು, ಇವರು ಇನ್ಫಾರ್ಮ್ ಮಾಡಲಿಲ್ಲ ಟೈಮಲ್ಲಿ, ಸೊ ಆ ಕಡೆನೂ ಇದಾಯಿತು. ಬಟ್ ಆದರೆ ಕರಳೆ ಸಿನಿಮಾ ಇದು ತುಂಬ ಚೆನ್ನಾಗಿದೆ. ಪೋಸ್ಟ್ ವಿವಾದ ಆಗಿದೆ, ಒಪ್ಕೊಳ್ತೀನಿ, ಇದು ಹರಿದಿದೆ, ಎಲ್ಲ ಆಗಿದೆ, ಇದು ಬ್ಯಾನ್ ಆಗಿದೆ. ಆದರೆ ಸಿನಿಮಾ ಅನ್ನೋದು ಇದೆ ಅಲ್ಲ, ಕರಳೆ ಸಿನಿಮಾ ಅನ್ನೋದು ಮುಂದಿನ ಟೈಮಲ್ಲಿ ನೀವು ಇನ್ಫಾರ್ಮ್, ನೀವೇ ನಿಮ್ಮ ಹೇಳ್ತೀರಾ ಆ ಟೈಮಲ್ಲಿ ಈ ಸಿನಿಮಾ ಇಷ್ಟು ಚೆನ್ನಾಗಿದೆಯಾ, ಇದೆಲ್ಲ ಏನು ವಲ್ಗಾರಿಟಿ ಅನ್ನೋದು ಇರಲ್ಲ.
ಅಣ್ಣ, ನೀವು ಈಚೆ ಹೋಗ್ಬಿಡಿ ಅಣ್ಣ, ಈಚೆ ಹೋಗ್ಬಿಡಿ ಅಣ್ಣ.
ಅಂದರೆ ಇದರಲ್ಲಿ ಒಂದು ಮಗು ಇದೆ, ಆ ಮಗು ಆಲ್ಮೋಸ್ಟ್ ಅಲ್ಲಿ ಜನಗಳಿಗೆ ಕಾಣಲಿಲ್ಲ. ಹಿಂದೆ ಮಾತಾಯಿತು, ನಾನು ಇವತ್ತಿನವರೆಗೂ ವೆಯ್ಟ್ ಮಾಡಿದೆ ಅದು ಆ ಮಗು ಬಗ್ಗೆ ಮಾತಾಡ್ತಾರೆ ಅಂತ. ಬಟ್ ಸಿನಿಮಾ ಇರೋದು ಆ ಮಗು ಮೇಲೆ. ಆ ಮಗು ಏನಿದೆಯೋ ಅದೊಂದು ಸ್ಟ್ರಾಂಗ್ ಅದು ಆ ಒಂದು ಕರಳು ಹಿಡ್ಕೊಂಡು, ಸೊ ಅದ್ರ ಬಗ್ಗೆ ಎಲ್ಲೂ ಬರಲಿಲ್ಲ. ಸೊ ಓಕೆ, ಏನಕ್ಕೆ ಅಂದರೆ ನನಗೆ ಒಂದು ಶೂಟಿಂಗ್ ನೆಕ್ಸ್ಟ್ ಏನು ಹೋಗಬೇಕು ಅದಕ್ಕೆ ಎಲ್ಲೂ ತೊಂದರೆ ಆಗ್ದಂಗೆ, ಸೊ ನಾನು ರಿಕ್ವೆಸ್ಟ್ ಮಾಡ್ಕೊಂಡೆ ಸರ್ ಹತ್ರ, ಸೊ ಬಗೆಹರಿಸ್ತೀನಿ ಅಂತ ಹೇಳಿದ್ರು. ಸೊ ಎಲ್ಲ ಆಗಿದೆ. ಮುಂದಕ್ಕೆ ಹೀರೋಯಿನ್ ಇರ್ಬೋದು, ಸರ್ ಇರ್ಬೋದು, ಡೈರೆಕ್ಟರ್ ಸರ್ ಇರ್ಬೋದು, ಅಭಿರಾಮ್ ಸರು, ಸೊ ಏನೊಂದು ಪ್ರಾಬ್ಲಮ್ ಆಗ್ದಂಗೆ ಸೊ ಸುಖಾಂತವಾಗಿ ಸಿನಿಮಾ ಮುಗಿಬೇಕು ಅಂತೇಳಿ ಕೇಳ್ಕೊಳ್ತಾ ಇದ್ದೀನಿ.
ಪ್ರೊಡ್ಯೂಸರ್ ಆಗಿ ನಿಮ್ಮ ಬಂಡವಾಳದ ಪ್ರಶ್ನೆನೂ ಕೂಡ ಇರುತ್ತೆ, ಕರೆಕ್ಟಾಗಿ ಹೇಳಿದ್ದೀರಿ. ಅಂಥವು ಯಾವ ಸಮಸ್ಯೆಗಳಾಗದೇ ಇರೋ ಹಾಗೆ ಹ್ಯಾಂಡಲ್ ಮಾಡೋದಕ್ಕೆ ಏನು ಬೇಕು ಅದನ್ನು ಮಾಡೋಣ. ಆಮೇಲೆ ಅವ್ರದ್ದು ಇಬ್ಬರಲ್ಲಿ ಇದ್ದ ನನ್ನ ಮನಸ್ಸು ಕೂಡ ಈಗ ಕ್ಲಿಯರ್ ಆಗಿದೆ, ಅದು ಒಳಗಡೆ ಅದು ಇದಿಲ್ಲ.
ಸೊ ದಯವಿಟ್ಟು ಈ ಕರಳೆ ಸಿನಿಮಾಗೆ ಎಲ್ಲರೂ ನಿಮ್ಮ ಒಂದು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ, ಸಪೋರ್ಟ್ ಮಾಡಿ.
ಹಲೋ ಹಲೋ, ಮುಗೀತು.
ತುಂಬ ಅದ್ಭುತವಾಗಿದೆ, ಚೆನ್ನಾಗಿದ್ರೆ ನೀವು ಸಪೋರ್ಟ್ ಮಾಡಿ.
ಹ್ಞೂ, ಮುಗೀತು ಮುಗೀತು.
ಸಿನಿಮಾ ಕಂಟೆಂಟ್ ಇದೆ, ಚೆನ್ನಾಗಿದೆ, ಒಂದು ಸೋಷಿಯಲ್ ಮೆಸೇಜ್ ಇದೆ ಅಂದರೆ ಮಾತ್ರನೇ ನೀವು ಸಪೋರ್ಟ್ ಮಾಡಿ. ಸೊ ಇಲ್ಲ ಅಂದರೆ ನೀವೇ ಡೈರೆಕ್ಟಾಗಿ ಮಾಧ್ಯಮ ಮಿತ್ರ ನಾನು ಕೇಳ್ತಾ ಇದ್ದೀನಿ, ನೀವೇ ಡೈರೆಕ್ಟಾಗಿ ಬೇಕಾದ್ರೆ ನಮ್ಗೆ ಹೇಳಿ ಸರ್ ನಿಮ್ಮ ಸಿನಿಮಾ ಚೆನ್ನಾಗಿಲ್ಲ ಅಂತ. ಸೊ ನಾನು ಇದು ಒಪ್ಕೊಂಡಿದ್ದು ಅಷ್ಟೇ, ಅದ್ಭುತವಾದ ಸಿನಿಮಾ ಇದು, ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಇನ್ನು 5 ಸಾಂಗ್ಸ್ ಇದೆ ಅಷ್ಟೇ. ಆ ಒಂದು ಸ್ಟೋರಿ ವೈಸ್ ಏನಿದೆಯೋ ತುಂಬ ಅಂದರೆ ತುಂಬ ಅದ್ಭುತ, ಚೆನ್ನಾಗಿದೆ. ದಯವಿಟ್ಟು ನೀವುಗಳು ಇದೊಂದು ಈ ಥರ ನೆಕ್ಸ್ಟ್ ರಿಪೀಟ್ ಆಗಲ್ಲ, ಇದೇನಿದೆಯೋ ಈ ಥರ ರಿಪೀಟ್ ಆಗಲ್ಲ. ಸೊ ಆ ಥರ ಇದ್ರೂ ನಾವು ಸರ್ ಹತ್ರ ಒಂದು ತೋರಿಸಿ ನಾವು ನೆಕ್ಸ್ಟು ಒಂದು ಪ್ರೊಸೆಸ್ ನಾವು ಸ್ಟಾರ್ಟ್ ಮಾಡ್ತೀವಿ.
ನನಗೂ
ದಯವಿಟ್ಟು ನಿಮ್ಮಲ್ಲಿ ಕೇಳ್ಕೊಳ್ತಿರೋದು ಸಪೋರ್ಟ್ ಮಾಡಿ.
ಈಗ ಯಾವ ಸ್ಟೇಜ್?
ಬಟ್ ಈಗ ಒಪ್ಕೊಂಡಿದ್ದಾರೆ ಅವರು. Thank you sir. ನಾನು ನಿಮಗೆ ನನ್ನ ಪರ್ಮಿಷನ್ ತೊಗೊಳ್ಳಿ ಅಂತಿಲ್ಲ. ನಾನು ಒಂದು ಈ ಮೂವಿಲಿ ಒಂದು ಪಾರ್ಟ್ ಆಗಿರೋದ್ರಿಂದ ನನಗೆ ಒಂಚೂರಾದರೂ ನಾವೇನು ಮಾಡ್ತಿದ್ದೀವಿ ಅನ್ನೋದು ನನಗೂ ಗೊತ್ತಾಗಬೇಕು ಅನ್ನೋದು ಒಂದೇ ನನ್ನ ಪಾಯಿಂಟ್ ಇರೋದು sir. Thank you so much sir, ನೀವು ಒಪ್ಕೊಂಡಿದ್ದೀರಾ. ಈಗ ಮುಂದೆ ಎಲ್ಲ ಅವ್ರು ಹೇಳಿದ್ದಾರೆ. Thank you.
ಎಲ್ಲ ಕ್ಲಿಯರ್ ಅಲ್ಲ, ಏನು ಡೌಟ್ ಇಲ್ಲ ನಿಮ್ಮದು?
ಇಲ್ಲ ಸರ್, ಅವ್ರು ಏನೇ ಮಾಡಿದ್ರು ನಾ ಜೊತೆಗೆ ನಿಂತ್ಕೋತೀನಿ.
ಎಲ್ಲ ಕ್ಲಿಯರ್.
ಬಟ್ ನಾವು ಅವ್ರು ಏನು ಮಾಡ್ತಿದ್ದಾರೆ ಅನ್ನೋದು ನನಗೆ ಗೊತ್ತಾಗಬೇಕಿತ್ತು.
ಹ್ಞೂ
ಸೊ ಈಗ ಒಪ್ಕೊಂಡಿದ್ದಾರೆ, that's fine.
ಹೇಳೋಣ ಹೇಳೋಣ ಹೇಳೋಣ.
ಇಲ್ಲ ಇಲ್ಲ.
ನಾನು ಏನು ಕೇಳಿ ಸರ್?
ಇಲ್ಲ, ಅದೇ ಅವ್ರ ಕ್ರಿಯೇಟಿವಿಟಿ ನಿಮ್ಮ ಸಪೋರ್ಟ್ ಇರಬೇಕಾಗುತ್ತೆ. ಇವ್ರೇನೋ ಹೊರಟಾಗ ಅವ್ರೇನೋ ಮಾಡಕ್ಕೆ ಹೊರಟಾಗ ಒಂದು ಅವ್ರು ಹೇಳ್ದಂಗೆ ಜನಕ್ಕೆ ಮುಟ್ಟಬೇಕು ಅಂತ ಇವತ್ತಿನ ತುಂಬ ಕಡಿಮೆ ಇದೆ ಸಿನಿಮಾ ರೀಚ್ ಆಗೋದು.
ಕಿರಣ, ಕಿರಣ್, ಫೋನ್ ತೆಗಿಯೋ, ಅವ್ರಿಗೂ ಹೇಳು.
ಅವ್ರೇನೋ ಕ್ರಿಯೇಟಿವಿಟಿ ಹೊರಟಿದ್ದಾರೆ, ಆ ಥರ ಇದ್ದಾಗ ನೀವು ಸಪೋರ್ಟ್ ಮಾಡಿ ಅನ್ನೋದು ಅಷ್ಟೇ. ಅದು ಇನ್ ಕೇಸ್ ಆ ಪೋಸ್ಟ್ ಇರೋದು ನೀವಲ್ಲ, ಒಂದು ವೇಳೆ ನೀವೇ ಇದ್ದಿದ್ರು ಕೂಡ ಕಂಟೆಂಟ್ ಅಂತ ಯೋಚನೆ ಮಾಡಿದಾಗ ಸಿನಿಮಾ ಗೆಲ್ಲಬೇಕು ಅನ್ನೋದಾಗುತ್ತಲ್ಲ ಅಲ್ಟಿಮೇಟ್ಲಿ.
ಫ್ರೇಮಲ್ಲಿ ಬರ್ತಾಯಿದೆ ನನಗೆ ಫುಲ್ಲು. ಫೋನ್ ತೆಗೀರಿ ಹಿಂದಕ್ಕೆ. ಯಾವನವನು
ಆ ಥರ ವಿಚಾರ ಬಂದಾಗ ಏನು ಯೋಚನೆ ಮಾಡ್ತೀರಾ ನೀವು?
ಫೋನ್ ಫ್ರೇಮಲ್ಲಿ ಬರ್ತೈತೆ ನನಗೆ ಫೋನು.
ಸರ್, ನಾನು ಫಸ್ಟ್ ಟೈಮ್ ಪೋಸ್ಟರ್ ನೋಡಿದಾಗ, ಆರ್ಟಿಸ್ಟಾಗಿ ನೋಡಿದಾಗ ನಾನು, ಸರ್ ತುಂಬ ಚೆನ್ನಾಗಿದೆ ಇದು, ಒಂದು ತುಂಬ ಮೀನಿಂಗ್ ಇದೆ ಈ ಪೋಸ್ಟರ್ಗೆ ಅಂತ ಹೇಳಿದೆ. ಬಟ್ ಈಗ ಎಲ್ಲ ಸಿನಿಮಾ ನೋಡೋರು ಎಲ್ಲರೂ ಆರ್ಟಿಸ್ಟ್ ಆಗಿದ್ದಾರೆ ಅಂತ ನಾವು ಹೇಗೆ ಅನ್ಕೋತೀವಿ ಸರ್? ಕೆಟ್ಟದಾಗಿ ನೋಡು, ಕೆಟ್ಟದಾಗೇ ನೋಡಬೇಕು ಅಂದ್ಕೊಂಡು ಫಿಕ್ಸ್ ಆಗಿ ಹೋಗಿರೋರು ಹಾಗೆ ನೋಡ್ತಾರೆ. ನಾನು ಎಷ್ಟು ಜನರು ಬಾಯಿ ಮುಚ್ಚಿಸ್ಬೋದು?
ಇಲ್ಲ, ಪೋಸ್ಟ್ರಿಂದ ನಿಮ್ಗೇನು ಎಫೆಕ್ಟ್ ಆಯಿತು?
ನನಗೆ ತುಂಬ ಕಮೆಂಟ್ಸ್ ಬಂತು, ನೀವೇ ಅಲ್ವಾ ಅದು, ಅಷ್ಟು ಬರ್ಗೆಟ್ ಹೋಗಿದ್ಯಾ ನೀನು, ಇಂಥ ಸಿನಿಮಾ ಯಾಕೆ ಮಾಡ್ತಿದ್ಯಾ? ನಾನು ಎಷ್ಟು ಜನಕ್ಕೆ ಹೇಳಿ, ಸಿನಿಮಾ ಎಷ್ಟು ಚೆನ್ನಾಗಿ ಬರ್ತಿದೆ ಅನ್ನೋದು ನಮ್ಮ ಪೂರ್ತಿ ಜನರಿಗೆ ಗೊತ್ತಿದೆ. ನಾನು ಅದ್ರ ಬಗ್ಗೆ ಯಾವುದೂ ಪ್ರಾಬ್ಲಮ್ ಇಲ್ಲ, ನನ್ನ ಸಿನಿಮಾ ನೆಕ್ಸ್ಟ್ ಲೆವೆಲ್ ಬರ್ತಿದೆ, ಅದು ನನಗೆ ಗೊತ್ತು. ಬಟ್ ಈ ಥರ ಪೋಸ್ಟರ್ ಬಂದಾಗ ಅದ್ರ ಜೊತೆ ಅವ್ರು ಕ್ಲಾರಿಟಿ ಕೊಡಬೇಕಿತ್ತು. ಈಗ ನಾನು ಈ ಪೋಸ್ಟರ್ ರಿಲೀಸ್ ಮಾಡ್ತಿದ್ದೀನಿ ಅಂದರೆ ಇದಕ್ಕೆ ಯಾಕೆ ಇದೇ ಥರ ಮಾಡ್ತಿದ್ದೀನಿ ಅನ್ನೋದು ಅದ್ರ ಹಿಂದೆ ಒಂದು ಕ್ಲಾರಿಟಿ ಕೊಡ್ತಿದ್ರೆ ಮೇ ಬಿ ಇಷ್ಟೆಲ್ಲ ಆಗ್ತಾನೆ ಇರಲಿಲ್ಲ, ನಾವು ಇಲ್ಲಿಗೆ ಬರ್ತಾನೂ ಇರಲಿಲ್ಲ ಅನ್ಕೋತೀನಿ.
ಇವಾಗೆಲ್ಲ ಕ್ಲಿಯರ್ ಆಗಿದೆ
ಮೇ ಬಿ ಅವ್ರು ತೋರಿಸ್ತಾರೆ.
ಎಲ್ಲ ಕ್ಲಿಯರ್ ಆಗಿದೆ
ಅಧ್ಯಕ್ಷರೆಲ್ಲ ಮಾತಾಡಿದ್ದಾರೆ.
ಸರ್. ಈಗ.